ಹಳ್ಳಿಯಲ್ಲಿ ಬೆಳಗ್ಗೆ ತುಂಬಾ ಶಾಂತವಾಗಿರುತ್ತದೆ. ಕೋಳಿ ಕೂಗುವ ಶಬ್ದವೇ ನಮ್ಮ ಎಚ್ಚರಿಕೆ. ಸೂರ್ಯ ಇನ್ನೂ ಹೊರಬರದೇ ಇದ್ದಾಗಲೇ ಮಣ್ಣಿನ ಮನೆಯ ಮುಂದೆ ತಂಪಾದ ಗಾಳಿ ನಿಧಾನವಾಗಿ ಹರಿಯುತ್ತಿರುತ್ತದೆ. ಮನೆ ಮುಂದೆ ಹಾಕಿದ ನೀರು ಮಣ್ಣಿನ ಸುಗಂಧವನ್ನು ಹಬ್ಬಿಸುತ್ತದೆ. ದೂರದಲ್ಲಿ ದೇವಾಲಯದ ಗಂಟೆಯ ಸಣ್ಣ ಶಬ್ದ ಕೇಳಿಸುತ್ತದೆ. ಅಮ್ಮ ಮುಂಜಾನೆ ಎದ್ದು ಮನೆ ಮುಂದೆ ನೀರು ಹಾಕಿ ರಂಗೋಲಿ ಬಿಡಿಸುತ್ತಾಳೆ. ಅನಂತರ ಟೀ ಮಾಡಲು ಒಲೆ ಹಚ್ಚುತ್ತಾಳೆ. ಬೆಂಕಿಯಲ್ಲಿ ಕಾಯುವ ಪಾತ್ರೆಯಿಂದ ಬಿಸಿ ಬಿಸಿ ಟೀ ವಾಸನೆ ಬರುತ್ತದೆ. ಮಕ್ಕಳು ನಿದ್ರೆಯಿಂದ ನಿಧಾನವಾಗಿ ಎದ್ದು ಕಣ್ಣನ್ನು ಒರೆಸುತ್ತಾ ಹೊರಗೆ ಬರುತ್ತಾರೆ. ಹಕ್ಕಿಗಳ ಚಿಲಿಪಿಲಿ, ಎಲೆಗಳ ಮಧ್ಯೆ ಬೀಸುವ ಗಾಳಿ ಎಲ್ಲವೂ ಮನಸ್ಸಿಗೆ ಹಿತವಾಗಿರುತ್ತದೆ. ಸೂರ್ಯನ ಮೊದಲ ಕಿರಣಗಳು ಗದ್ದೆಗಳ ಮೇಲೆ ಬೀಳುತ್ತಿದ್ದಂತೆ ಹೊಲಗಳು ಬಂಗಾರದಂತೆ ಹೊಳೆಯುತ್ತವೆ. ರೈತರು ಹೆಗಲಿಗೆ ಗೊಬ್ಬರದ ಚೀಲ ಹಾಕಿಕೊಂಡು ಹೊಲದ ಕಡೆ ಹೆಜ್ಜೆ ಹಾಕುತ್ತಾರೆ. ಮಾತು ಕಡಿಮೆ, ಕೆಲಸ ಜಾಸ್ತಿ. ಹಳ್ಳಿಯಲ್ಲಿ ಬೆಳಗ್ಗೆ ಯಾವುದಕ್ಕೂ ಆತುರವಿಲ್ಲ, ಯಾವುದಕ್ಕೂ ನಾಟಕವಿಲ್ಲ. ಇದೇ ಜೀವನ, ಇದೇ ಶಾಂತಿ.